ಮತ್ತು ಸಿದ್ದರಾಮಯ್ಯನವರು ಬಳ್ಳಾರಿ ಪಾದಯಾತ್ರೆ ಮಾಡಿದಾಗ ತನಿಖೆ ಹಂತದಲ್ಲಿ ಇದ್ದಿಲ್ವಾ ಸಿ ಬಿ ಐದು? ಅವ್ರಿಗೊಂದು ನ್ಯಾಯ, ನಮಗೊಂದು ನ್ಯಾಯನಾ? ನನಗೆ ಬಂದರೆ ಕಷ್ಟ, ಇನ್ನೊಬ್ಬರು ಬಂದರೆ ಹಣೆ ಬರ ಅನ್ಬಾರ್ದು ಸರ್, ಎಲ್ಲರಿಗೂ ಒಂದೇ ಕಷ್ಟನೇ.
ನೋಡೋಣ ಬನ್ನಿ ಸರ್, ಇವತ್ತು ಐದನೇ ದಿವಸ ಪಾದಯಾತ್ರೆಗೆಲ್ಲ ಭಾಗವಹಿಸ್ತಾ ಇದ್ದೀರಾ, ಹೇಗೆ ಅನಿಸ್ತಿದೆ ಸರ್ ನಿಮಗೆ?
ಸರ್ ನಮಸ್ಕಾರ ಸರ್. ಇವತ್ತು ಹೊಳಲ್ಕೆರೆ ವಿಧಾನಸಭಾ ಕ್ಷೇತ್ರದಿಂದ ಇವತ್ತು ಹೊಳಲ್ಕೆರೆ ವಿಧಾನಸಭಾ ಕ್ಷೇತ್ರದಿಂದ ಸುಮಾರು ಎರಡು ಸಾವಿರಕ್ಕೂ ಅಧಿಕ ಕಾರ್ಯಕರ್ತರೊಂದಿಗೆ ಬಂದಿದ್ದೇವೆ. ನಮ್ಮ ತಂದೆಯವರು ಫಾರಿನ್ ಹೋಗಿದ್ರು, ಹಂಗಾಗಿ ನಾವೆಲ್ಲ ಕಾರ್ಯಕರ್ತರು ಇವತ್ತೆಲ್ಲ ಒಂದಾಗಿ ಬಂದಿದ್ದೀವಿ. ನಮ್ಮ ಉದ್ದೇಶ ಇಷ್ಟೇ, ಭಾರತೀಯ ಜನತಾ ಪಕ್ಷ ನಮ್ಮ ಭಾಗದಲ್ಲಿ ಬಲಿಷ್ಠವಾಗಿದೆ. ವಿಜಯಣ್ಣವ್ರಿಗೆ ನಾವೆಲ್ಲರೂ ಸಮೇತ ನಮ್ಮ ಅವ್ರ ಅವ್ರ ಕೈ ಬರೋಡಿಸುವಂಥ ಕಾರ್ಯಕ್ರಮಕ್ಕೆ ನಾವೆಲ್ಲ ಕೈ ಜೋಡಿಸ್ಬೇಕಂತ ಇವತ್ತು ಸ್ವಹಿತಾಸಕ್ತಿಯಿಂದ ಸುಮಾರು ಎರಡು ಸಾವಿರಕ್ಕೂ ಅಧಿಕ ಕಾರ್ಯಕರ್ತರು ಬೆಳಗ್ಗೆ ಎಂಟು ಗಂಟೆಗೆ ಬಿಟ್ಟು ಇವತ್ತಿನ ಮಂಡ್ಯ ತಲುಪಿದ್ದೀವಿ ಸರ್, ಹೊಳಲ್ಕೆರೆ ವಿಧಾನಸಭಾ ಕ್ಷೇತ್ರದಿಂದ.
ಸರ್, ಈ ಹಗರಣ ಆಗಿದ್ದು ಬಿಜೆಪಿ ಅವಧಿಯಲ್ಲಿ, ನಮಗೂ ಇದಕ್ಕೂ ಸಂಬಂಧ ಇಲ್ಲ ಅಂತ ಹೇಳ್ತಿದ್ದಾರೆ.
ಆಯಿತು ಸರ್, ಯಾರು ಉದ್ದಿರಾಗಿರಲಿ ಸಿ ಬಿ ಐ ಕೊಟ್ಬಿಡಿ, ಯಾರ್ದಾಗಿದ್ರೆ ಗೊತ್ತಾಗ್ಬಿಡುತ್ತಲ್ಲ. ಯಾಕೆ ಅಷ್ಟಕ್ಕೊಂದು ನಿಮಗೆ ಇದು ಪ್ರಯಾಸ? ಸಿ ಬಿ ಐ ಕೊಟ್ಬಿಡಿ, ಆಗ್ಬಿಡುತ್ತಲ್ಲ. ನಮ್ಮದು ನಿಮ್ಮದು ಯಾಕೆ ಕಿತ್ತಾಟ?
ಇವತ್ತೇನು ಸಿ ಎಂ ಸಿದ್ದರಾಮಯ್ಯ ಸೀಟಿನ ಇಳಿಬೇಕು, ಇದು ದ್ವೇಷ ರಾಜಕಾರಣ, ಇನ್ನು ತನಿಖೆ ಹಂತದಲ್ಲಿದೆ, ಆಗ್ಲೇ ಇವರು ಬೇಕು ಬೇಕು ಅಂತ ಮಾಡ್ತಿದ್ದಾರೆ ಅಂತ ಹೇಳ್ತಿದ್ದಾರೆ.
ಮತ್ತು ಸಿದ್ದರಾಮಯ್ಯನವರು ಬಳ್ಳಾರಿ ಪಾದಯಾತ್ರೆ ಮಾಡಿದಾಗ ತನಿಖೆ ಹಂತದಲ್ಲಿ ಇದ್ದಿಲ್ವಾ ಸಿ ಬಿ ಐದು? ಹಾಂ, ಅವರು ಅವ್ರು ಪಾದಯಾತ್ರೆ ಮಾಡ್ಬೇಕಾದ್ರೆ ತ ಯಾವ ಯಾವ ಹಂತದಲ್ಲಿತ್ತು? ಅವ್ರಿಗೊಂದು ನ್ಯಾಯ, ನಮಗೊಂದು ನ್ಯಾಯನಾ? ಇವಾಗ ನನಗೆ ಬಂದರೆ ಕಷ್ಟ, ಇನ್ನೊಬ್ಬರು ಬಂದರೆ ಹಣೆ ಬರ ಅನ್ಬಾರ್ದು ಸರ್, ಎಲ್ಲರಿಗೂ ಒಂದೇ ಕಷ್ಟನೇ
ಸರ್, ನಿಮ್ಮದೇ ಪಕ್ಷದ ಯತ್ನಾಳ್ ಅವರು ಹೇಳ್ತಾರೆ ಇದು ಮಾಡ್ತಿರೋದು ಡಿ ಕೆ she ಅವರ ಸಿ ಎಂ ಆಗೋದಕ್ಕೋಸ್ಕರ ವಿಜಯ ಕೊಟ್ಟು ಮಾಡ್ತಿರೋ ಅನ್ನೋ ಒಂದು ದೊಡ್ಡ ಆರೋಪ ಮಾಡಿದ್ದಾರೆ.
ಸರ್. ನಾನು ಅದ್ರ ಬಗ್ಗೆ ಮಾತಾಡೋಷ್ಟು ದೊಡ್ಡನಲ್ಲ ಸರ್, ಪಕ್ಷ ತೀರ್ಮಾನ ಮಾಡುತ್ತದೆಲ್ಲ.